ಹಲೋ, ನಮಸ್ಕಾರ, welcome to my YouTube channel. ಇದು ನಮ್ಮ ಚಿಕ್ಕಮಗಳೂರು ಟ್ರಿಪ್ನ part 2 video. So part 1ನಲ್ಲಿ ಮುಳ್ಳಯ್ಯನಗಿರಿ peak experience ಹೇಗಿತ್ತು ಅನ್ನೋದನ್ನೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಇದು part 2 ವಿಡಿಯೋ, ಸಿಕ್ಕಾಪಟ್ಟೆ ಫನ್ನಿಯಾಗಿರುತ್ತೆ ಮತ್ತು ಎಂಜಾಯ್ ಮಾಡ್ತೀರಾ.
ಅಭಿದ್ ಇನ್ನೂ ಆಗಿಲ್ವಾ?
ಫುಲ್ ವಿಡಿಯೋ ನೋಡಿ ಅಂತ ಹೇಳ್ತಾ ಫ್ರೆಶನ್ ಅಪ್ ಆಗಿಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀವಿ.
ಅಭಿ ಆಯ್ತೇನೋ?
ಮಳೆ ಸಿಕ್ಕಾಪಟ್ಟೆ ಜೋರಾಗಿ ಬರ್ತಾಯಿತ್ತು, ಸ್ವಲ್ಪ ಕಡಿಮೆ ಆದಮೇಲೆ ಆಚೆ ಹೋಗೋಣ ಅಂತ ಹೇಳಿಬಿಟ್ಟು ಇವತ್ತಿನ ಫಸ್ಟ್ ಪ್ಲೇಸ್ ನಾವು ಅಂದ್ಕೊಂಡಿರೋದು ಬಾಬಾ ಬುಡನ್ಗಿರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು.
ಬೇಜಾರಾಗ್ತಿದೆ, ಮಳೆ ಬರ್ತಿದೆ.
ಮಧ್ಯಾಹ್ನದಂಗೆ ಸ್ವಲ್ಪ ಮಳೆ ಕಡಿಮೆ ಆಯಿತು.
ಟ್ರಿಪ್ಪಿಗೆ ಬಂದ್ಬಿಟ್ಟು ಮಳೆ ಬರ್ತಿದೆ.
ಪಕ್ಕದಲ್ಲೇ ಒಂದು ಹೋಟೆಲ್ ಇತ್ತು, ಸೊ ಊಟ ಎಲ್ಲ ಮುಗಿಸ್ಕೊಂಡು ಬಾಬಾ ಬುಡನ್ಗಿರಿ ರೀಚ್ ಆದ್ವಿ. ಅಲ್ಲಿಗೆ ಹೋದ ತಕ್ಷಣ ಮಳೆ ತುಂಬ ಜಾಸ್ತಿ ಆಯಿತು. ಹಂಗಾಗಿ ಆ ಪ್ಲೇಸ್ನ ಸ್ಕಿಪ್ ಮಾಡಿಬಿಟ್ಟು ನೆಕ್ಸ್ಟ್ ಪ್ಲೇಸ್ ನಾವು ಜರಿ ಫಾಲ್ಸ್, ಅಂದರೆ ಬಟರ್ ಮಿಲ್ಕ್ ಫಾಲ್ಸ್ ಅಂತಲೂ ಕೂಡ ಕರೀತಾರೆ, ಅಲ್ಲಿಗೆ ಹೋದ್ವಿ. ಇಲ್ಲಿ ಓನ್ ವೆಹಿಕಲೆಲ್ಲ ಬಿಡಲ್ಲ, ಆಫ್ ರೋಡಿಂಗ್ ಜೀಪ್ ಇರುತ್ತೆ. ಸೊ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋದ್ವಿ. ಇದ್ರ ಎಕ್ಸ್ಪೀರಿಯೆನ್ಸ್ ತುಂಬಾ ಚೆನ್ನಾಗಿತ್ತು. ಪರ್ ಪರ್ಸನ್ 400 ಏನೋ ಚಾರ್ಜ್ ಮಾಡಿದ್ರು. ಸೊ ಸಖತ್ ಎಂಜಾಯ್ ಮಾಡಿದ್ವಿ.
ಓ ಆಂಟಿ, ಕ್ಯಾಮ್ರಾನೇ ಆನ್ ಮಾಡಿಲ್ಲ ನಾನು. ಥೂ, ಇದ್ಯಾಕೆ ನಂಬರೇ ಓಡ್ತಾ ಇಲ್ಲ ಅಂತ ಇದ್ದೀನಿ. ಈಚೆ ಎಲ್ಲ ಹಿಡಿದ್ಬಿಟ್ಟೆ ನಾನು ಫೋಟೋ.
ಇಲ್ಲೂ ಇಲ್ಲ
ಅಯ್ಯೋ, ಗೊತ್ತು ಗೊತ್ತು.
ಇಲ್ಲಿ ಇಲ್ಲಿ ಓನ್ ವೆಹಿಕಲ್ ಅಲ್ಲಿ ಬರಕ್ಕೆ ಆಗಲ್ಲ ಬಿಡು. ಇಲ್ಲಿ ಕಾರು, ಸ್ಕಾರ್ಪಿಯೋ, ಜೀಪು ಇಂಥವು ಬರ್ಬೋದು ಅಷ್ಟೇ. ಕಾರ್ ಬಂದ್ರು ರೋಡ್
ಇದು ಹಾಕು. ಪಕ್ಕದವ್ರು ಸಿಕ್ಕಿದ್ರು, ಮಾತಾಡ್ಸಿದ್ರು. ತುಂಬಾ ಆಳ ಇದೆ, ಎಷ್ಟು ಆಳ ಇದೆ ಅಂದ್ರೆ ತುಂಬಾ ಭಯಂಕರ ಇದೆ ಅಂತ ಹೇಳ್ಬೇಕು. ಅಯ್ಯೋ, ಆ ಜೀಪಲ್ಲಿ ಬ್ಲ್ಯಾಕ್ ಕಲರ್ ಕೂತಿದ್ರೆ ಇಷ್ಟೊಂದು ಇದಾಗ್ತಾ ಇರ್ಲಿಲ್ಲ ಕಣ ಶಿಷ್ಯಲು.
ಸರ್, ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ನಿಮಗೆ ಡ್ರೈವಿಂಗ್ ಅಲ್ಲಿ?
ಅಕ್ಕ, ಅಲ್ಲಿ ಬಿಡ್ತೀನಿ ಬರಕ, ಆಮೇಲೆ ಹೇಳ್ತೇನೆ ಅಂತ.
ಎಷ್ಟಂದ್ರು?
ಇದು ಹಾಕು ದೇವಿ.
ಎಷ್ಟು ವರ್ಷದಿಂದ ಓಡಿಸ್ತಾ ಇದೀಯ ಅಣ್ಣ ನೀನು ಗಾಡಿ ಇಲ್ಲಿ?
ಇಲ್ಲಿ 2016ರಿಂದ ಓಡಿಸ್ತಾ ಇದ್ದೀವಿ.
ಓ, ಹಂಗಂದ್ರೆ ಹೆವಿ ಹೆವಿ ಡ್ರೈವರ್ ಬಿಡೋಣ ನೀನು.
ಆಲ್ಮೋಸ್ಟ್
ಏನಪ್ಪ ಸ್ಕಿಡ್ಡ?
ಮಣ್ಣು ಸ್ಕಿಡ್ ಆಗಲ್ಲ.
ಎಲ್ಲೋ ಪುಣ್ಯಾತ್ಮ, ಅಲ್ಲಿ ರೋಡೇ ಇಲ್ಲ ಕಣೋ, ಸ್ಕಿಡ್ ಎಲ್ಲೋ.
ಅಲ್ಲ ಕಣೋ, ಮಣ್ಣು ಜಾರಲ್ಲ ಇದು.
ಹಾ, ಇಲ್ಲಿ
ಓ ಅಣ್ಣ, ಜೀಪಿಂದ ಯಾರಾದ್ರೂ ಬಿದ್ದಿದಾರ ಸೈಡಲ್ಲಿ ಕೂತಿರೋರು?
ಇದೇನಾ ಸಚಿ? ನೀನ್ ತೆಗ್ದು ಬಿಡು ಹೋದಾದ್ಮೇಲೆ.
ಇನ್ನೊಂದು ಬರ್ತದಲ್ಲ.
ಇರಿ ಇರಿ, ತೆಗಿ ಇನ್ನೊಂದು. ನೋಡಿ, ನಮ್ ಜೀಪ್ ಕೆಳಗೆ ಬಂತು, ನಮ್ ಕಾಲ್ ಹತ್ರ ಬಂತು. ಫೋನ್ ಹೋದೋದು ಆಮೇಲೆ ಎತ್ತು. ಫೋನ್ ಎತ್ತು. ಹಾ, ಹಿಂದೆ ಇಡ್ತಾ ಇದೆಯಾ ರೀಚ್ ಮತ್ತೆ. ಅಲ್ಲಿ ತೆಗಿ, ಕುಡೀಲಿ, ಏ, ಕುಡಿ ನೀನು.
ಏ ಇರು, ಏ ಬಾರಿ ಈ ಕಡೆ ಇನ್ನೊಂಚೂರು. ಅವ್ರು ಯಾರು ನನ್ಗೆ ಗೊತ್ತು
ಹಾ ಹಾ ಹಾ. ಏ,
ಇಲ್ಲ ಇಲ್ಲ ಇಲ್ಲ, ಅವ್ರೆ ಗುದ್ದದ ಗುದ್ದದ.
ಇಲ್ಲ ಇಲ್ಲ, ಓಯ್ ಅಣ್ಣ, ನಾನ್ ಬಿತ್ತೋದೆ ಅನ್ಕೊಂಡೆ. ಅಯ್ಯೋ, ಸೀರಿಯಸ್ ಆಗಿ ನಾನು ಹೋದೆ ಅನ್ಕೊಂಡೆ, ಸೀರಿಯಸ್ ಆಗಿ.
ನಾನು ಹಿಂಗೆ
ಯಪ್ಪ, ಅಲ್ಲ, ಈ ಸಿಚುಯೇಷನ್ ಸೂರ್ಯಣ್ಣ ಬರಲ್ಲ ದೇವಿ. ಈ ದೇಹದಿಂದ ದೂರವಾದ ಏಕೆ ಆತ್ಮವೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ.
ಈ ಸಾಂಗ್ ಬೇಕಾ ಇವಾಗ?
ಮಧ್ಯದಲ್ಲಿ ಕೂತಿದ್ದೀರಲ್ಲ, ಗೊತ್ತಾಯ್ತಾ ಇಲ್ಲ. ಸೈಡ್ ಸೈಡ್ ಕೂತಿರೋರು ಗೊತ್ತಾಯ್ತೈತೆ.
ಅಲ್ಲಿ ಅದು ರಿವರ್ಸ್ ಬರ್ಬೇಕು.
ಅಲ್ಲ, ಆ ತುದಿಲ್ ಹೋದ್ರೇನೆ ಗೊತ್ತಾಗುತ್ತಲ್ಲಿ. ಇದೆಲ್ಲ ನೋಡಿ, ಎಡ್ಜಲ್ಲಿ ಹೋಗ್ತಾ ಇದಾರೆ, ಅದೆಲ್ಲ ತಕೋ ಹಿಡಿದೀನಿ.
ಫೋನ್ ಬಿಟ್ಬಿಟ್ಟು.
ಅಯ್ಯೋ
Oh my God, oh my God. ಏ ಅಲ್ಲಿ ನೋಡು.
ನೋಡು, ಹತ್ತಿರ ನೆಕ್ಸ್ಟ್ ಡೋರ್ ಇರೋ ಕಡೆಗೆ ಹತ್ತೀನಪ್ಪ ಅಂತ ಈ ಕಡೆ ಅಂತ ಹೋಗ್ತಲ್ಲ.
ಹಂಗೆ ಇವರೆಲ್ಲ ನಮ್ಮವರು.
ಇದ್ಯಾವ್ದೋ ಹೊಸ ಪ್ರತಿಭೆ?
ನಾವ್ ನಾಲ್ಕು ಜನ ಸೈಲೆಂಟ್ ಆಗಿ ನಡ್ಕೊಂಡು ಹೋಗೋಣ, ಏನು ಮಾತಾಡೋದೇ ಬೇಡ ಆಯ್ತಾ?
ದೇವಿಕ್ ಅವ್ರ ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಜೀವ ಬಾಯಿ ಬಂದಿತ್ತಪ್ಪ. ಇವನ್ ಬೇರೆ ಮಧ್ಯದಲ್ಲಿ ಬಂದ ಈಗ.
ಇವನ್ ಯಾರೋ ಶಣ ಮುಚ್ಚ ಅಲ್ಲೇ ಒಂದು
ಮಧ್ಯದಲ್ಲಿ ಬಂದ ವಿಡಿಯೋ.
ಹೆಂಗಿಲ್ಲ, ಅಲ್ಲೇ ಬರ್ತಿದ್ದೆ.
ಜೀವ ಭಯ ಭಯ ಭಯ.
ಯಾರಾಡಲ್ಲ ನೀರಲ್ಲಿ?
ನಾನು
ಜೋಬ್ ಐತಾ ಇದ್ರಲ್ಲಿ?
ಇಲ್ಲ.
Hello, good morning. ಇದು ನಮ್ಮ ಸೆಕೆಂಡ್ ಡೇ. ಫಾಲ್ಸಲ್ಲೇ ತುಂಬ ಹೊತ್ತು ಆಟ ಆಡಿದ್ವಿ ಮತ್ತು ಜಾಸ್ತಿ ಟೈಮ್ ಅಲ್ಲೇ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ರೂಮಿಗೆ ಬಂದು ಫ್ರೆಶನ್ ಅಪ್ ಆಗಿ ನೈಟು ಫೈರ್ ಕ್ಯಾಂಪ್ ಇತ್ತು, ಅಲ್ಲೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಊಟ ಮಾಡಿ ಬೇಗನೆ ಮಲ್ಕೊಂಡ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದ್ಬಿಟ್ಟು ಇಲ್ಲಿ ರೀಲ್ಸ್ಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ. ಅಂದರೆ ಬ್ರೇಕ್ಫಾಸ್ಟ್ ಇನ್ನೂ ರೆಡಿ ಆಗಿರಲಿಲ್ಲ. ಸೊ ಅದಾದಮೇಲೆ ತಿನ್ಕೊಂಡು ಆಚೆ ಹೋಗಬೇಕು ರೆಡಿ ಆಗಿಬಿಟ್ಟು. ಅಲ್ಲಿ ತನಕ ನಮ್ಗೆ ಟೈಮ್ ಇತ್ತಲ್ಲ, ಸೊ ರೀಲ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ಕೋತಾ ಇದ್ವಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ. ಫೈನಲ್ ಆಗಿ ಅಭಿನಯ ಲೈಟ್. ಹಾಯ್ ಹಾಯ್. ಎಲ್ಲ ಟ್ರಿಪ್ ಬಂದ್ರು ಫೋನ್ ಹಿಡ್ಕೊಂಡು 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 ನಿಂತಿದ್ದೀರಲ್ಲ.
ಇದು ಕೆಮ್ಮಣ್ಣುಗುಂಡಿ ಮಧ್ಯಾಹ್ನದಂಗೆ ಬಂದಿರೋದು. ಅಂದರೆ ಬೆಳಗ್ಗೆ ಸಂಜೆ ಮಳೆ, ಮಧ್ಯಾಹ್ನ ಸ್ವಲ್ಪ ಫ್ರೀ ಇರ್ತಿತ್ತು, ಅಂದರೆ ಮಳೆ ಬ್ರೇಕ್ ಇರ್ತಿತ್ತು. ಆ ಟೈಮಲ್ಲಿ ಒಂದಷ್ಟು ಪ್ಲೇಸಸ್ನ ನೋಡಬೇಕು. ಬಂದು ಒಂದಷ್ಟು ದೂರ ಟ್ರೆಕ್ಕಿಂಗ್ ಇತ್ತು, ಅದನ್ನು ಮುಗಿಸ್ಕೊಂಡು ಮೇಲೆ ಒಂದು ವ್ಯೂ ಪಾಯಿಂಟ್ ಇದೆ, ಅದನ್ನು ನೋಡಿಕೊಂಡು ಕೆಳಗಡೆ ಬಂದಿದ್ವಿ. ಎಷ್ಟೊಂದು ಜನ ಇಲ್ಲೆಲ್ಲ ಗಾಡಿಗಳನ್ನ ನಿಲ್ಲಿಸ್ಬಿಟ್ಟು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಸೊ ವೆದರ್ ತುಂಬಾ ಚೆನ್ನಾಗಿತ್ತು. ನಾವು ಕೂಡ ಇಲ್ಲೊಂದು ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿಕೊಂಡು ಹಾಗೇ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ.
ಕೆಮ್ಮಣ್ಣುಗುಂಡಿ ಆದಮೇಲೆ ಕಲ್ಲತ್ಕೆರೆಗೆ ಹೋಗಿದ್ವಿ. ಎರಡೇ ಪ್ಲೇಸ್ ನೋಡೋಕ್ಕಾಗಿದ್ದು, ಅಂದರೆ ಲೇಟಾಗಿ ಹೊರಡೋದು ಮತ್ತು ಬೇಗ ರೂಮ್ ಸೇರ್ಕೊಳ್ಳೋದು ಇದೇ ಆಗ್ತಿತ್ತು ಮಳೆಯಿಂದಾಗಿ. ಎರಡೇ ಪ್ಲೇಸ್ ನೋಡಿಕೊಂಡು ರೂಮಿಗೆ ಬಂದು ಸ್ವಲ್ಪ ಹೊತ್ತೆಲ್ಲ ಮಾತಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಆನ್ the way ಯಾವ್ಯಾವ ಪ್ಲೇಸ್ ಇದೆ ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ರೂಮ್ ಚೆಕ್ಔಟ್ ಮಾಡ್ತಾ ಇದ್ದೀವಿ.
ಏ, ವ್ಲಾಗ್ಗೆ ವಿಡಿಯೋ ಕಣೆ, ವ್ಲಾಗ್ಗೆ ವಿಡಿಯೋ.
ಚಿಕ್ಕಮಂಗ್ಳೂರಲ್ಲಿರೋ ದೇವಸ್ಥಾನಗಳಲ್ಲಿ ತುಂಬ ಫೇಮಸ್ ದೇವಸ್ಥಾನ ಅಂದರೆ ದೇವಿರಮ್ಮನ ದೇವಸ್ಥಾನ. ಇದು ನಾವಿದ್ದಿದ್ದು ಹೋಮ್ ಸ್ಟೇಗೆ ತುಂಬ ಹತ್ರದಲ್ಲೇ ಇತ್ತು. ಹಂಗಾಗಿ ಫಸ್ಟ್ ಈ ದೇವಸ್ಥಾನಕ್ಕೆ ಬಂದ್ವಿ. ನಾವು ಬಂದಿದ್ದ ಟೈಮಲ್ಲಿ ಮಧ್ಯಾಹ್ನದ ಪೂಜೆ ನಡೀತಾ ಇತ್ತು. ಆಮೇಲೆ ಪ್ರಸಾದ ಕೂಡ ಇಲ್ಲೇ ಕೊಡ್ತಾ ಇದ್ರು. ಮಧ್ಯಾಹ್ನದ ಊಟ ಕೂಡ ಇಲ್ಲೇ ನಾವು ಮುಗಿಸ್ಕೊಂಡ್ವಿ. ಈ ಟ್ರಿಪ್ನ ಲಾಸ್ಟ್ ಪ್ಲೇಸು ಬೆಟ್ಟದ ಭೈರವೇಶ್ವರ ದೇವಸ್ಥಾನ. ಲವ್ ಮಾಕ್ಟೈಲ್ ಮೂವಿ ರಿಲೀಸ್ ಆದಮೇಲೆ ಈ ದೇವಸ್ಥಾನ ಫೇಮಸ್ಸೇ ಆಗೋಯಿತು. ಸೊ ನಾವು ಮೂವಿಲೆಲ್ಲ ನೋಡಿದ್ವಿ, ರಿಯಲ್ ಆಗಿದೆ. ಫಸ್ಟ್ ಟೈಮ್ ನೋಡ್ತಾ ಇರೋದು. ಎಲ್ಲರಿಗೂ ನೋಡಬೇಕಂತ ಆಸೆ ಇತ್ತು. ನಾವೊಂದಷ್ಟು ಲಿಸ್ಟ್ ಮಾಡ್ಕೊಂಡು ಹೋಗಿದ್ವಿ ಪ್ಲೇಸಸ್ದು. ಯಾವುದು ಮಿಸ್ ಮಾಡಿದ್ರು ಪರವಾಗಿಲ್ಲ, ಇದು ಮಿಸ್ ಮಾಡಬಾರ್ದು ಅನ್ನೋದಿತ್ತು. ಸೊ ಹಂಗಾಗಿ ಲಾಸ್ಟಲ್ಲಿ ನೋಡ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ನೋಡಿದ್ದಾಯಿತು. ನಮ್ಮ ಟ್ರಿಪ್ ಇಲ್ಲಿಗೆ ಎಂಡ್ ಆಯಿತು. ಇವಾಗ ನಾವು ರಿಟರ್ನ್ ಬೆಂಗಳೂರಿಗೆ ಬಂದು ಊಟ ಎಲ್ಲ ಮಾಡಿ, ನಾವೇನು ವೀಡಿಯೋಸ್ ಎಲ್ಲ ತೊಗೊಂಡಿದ್ವಿ ಅದೆಲ್ಲ ನೋಡಿಕೊಂಡು ನಕ್ಕೊಂಡು ಈ ದಿನನ ಎಂಡ್ ಮಾಡಿದ್ವಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಏಯ್, ನೀವು ಬರೋದಲ್ದಿರ ನೀವು ಯಾಕ್ರು ನಿಮ್ಮ friends ಎಲ್ಲ ಕರ್ಕೊಂಡ್ ಬರ್ತಾ ಇದ್ದೀರಾ?
Thank you for watching.
ಗೊತ್ತಾಯ್ತು.
ಬಾ ನೋಡ್ ಬಾ, ಬನ್ನಿ, ನಿಮ್ಮ ಫ್ರೆಂಡ್ಸ್ ಬಂದಿದ್ದಾರೆ.
ಏನು?
ಯಾರು
ನಡೀರಿ ಸ್ವಲ್ಪ.
ಜಿಗಣೆ ಬಂತಲ್ಲ?
ಇಲ್ಲಿ ನೋಡ್ರು, ಯಾರಾದ್ರೂ ಬರ್ಲಿ, ಇವ ಮಾತ್ರ ಬರೋದ್ ಬೇಡ ಅಂತಿದ್ದಲ್ಲ.
ಏನಾಗಲ್ಲ.
ಬ್ಯಾಗಲ್ಲಿ ಬಂದ್ಬಿದೆ. ಹಾ,
ಕೆಟ್ಟರಂತ ಹೋಗಿದ್ ಬಿಡು. ಬಿಸಿಲ ಬಿಸಿಲು ಬೇರೆ ಕಡೆ ಇದೆ.
ನಾನೇ ಬರ್ತಾ ಇದ್ದೆ.
ನಾನು ಅದಕ್ಕೆ ಕಿಚ್ಚಿದ್ದು.
ಹಾ.
ಏ, ಬ್ಯಾಂಗಲ್ ಬಂಗಾರ ಹಾಕೋಲಿ.
ಬ್ಯಾಂಗಲ್ ಬಂಗಾರಕ್ಕೆ ಹೆಂಗ್ ಬಂದೈತಿ ನೋಡೋಣ ಹಾಕಿ. ಬ್ಯಾಂಗಲ್ ಬಂಗಾರಕ್ಕೆ.
ಬಾಗಲ್ಲಿ.